ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದ್ರಿ? ಆರಾಮದ್ರಿ? ನಾವು ಕೂಡ ಆರಾಮದಿ ನೋಡ್ರಿ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅಂತ ಹೇಳಿಬಿಟ್ಟು ಉತ್ತರ ಕರ್ನಾಟಕದ ಪಕ್ಕ ಮಹಿಳೆಯಾಗಿ ನಿಮ್ಮ ಮುಂದೆ ಬಂದಿದ್ದೀನಿ. ಈ ವಿಡಿಯೋದ ಉದ್ದೇಶ ಏನಪ್ಪ ಅಂತಂದ್ರೆ, ಇವಾಗ ಗಂಡನ ಹೆಸರು ಹೇಳ್ಬೇಕಾದ್ರೆ ಒಡಗತಿಗಳು ಆಮೇಲೆ ಒಡಪುಗಳು ಹೇಳೋದನ್ನ ತುಂಬ ಕಡಿಮೆ ಆಗಿದೆ. ಆವಾಗೆಲ್ಲ ಹಿರಿಯರು ಆಗಿನ ಕಾಲದ ನಮ್ಮ ಅಜ್ಜಿ, ಅತ್ತಿ, ಅಮ್ಮಂದಿರ ಕಾಲದಲ್ಲಿ ಎಲ್ಲರೂ ಗಂಡನ ಹೆಸರು ಹೇಳ್ಬೇಕಾದ್ರೆ ಪ್ರತಿಯೊಬ್ಬರು ಕೂಡ ಒಡಗತಿ ಅಂದ್ರೆ ಒಡಪ ಹೇಳ್ಬಿಟ್ಟೆ ಗಂಡನ ಹೆಸರು ಹೇಳ್ತಾ ಇದ್ರು. ಇವತ್ತು ಅದನ್ನ ನಿಮ್ಮ ಮುಂದೆ ತೋರಿಸ್ಕೊಡ್ಬೇಕಂತೇಳಿ ಬಂದಿದ್ದೀನಿ. ಓಕೆ, ಇವಾಗ ಏನು ಕಾಮನ್ ಆಗಿಬಿಟ್ಟಿದೆ, ಗಂಡನ ಹೆಸರು ಹೆಂಡತಿ ಕರೆಯೋದು, ಹೆಂಡತಿ ಹೆಸರು ಗಂಡ ಕರೆಯೋದು, ಕಾಮನ್ ಆಗಿ ಹೆಸರುಗೊಂಡೆ ಕರೀತಾರೆ. ಅದೇನಿದೆ ಇಲ್ಲ ಬಿಡಿ. ಇವಾಗ ನಿಮ್ಮ ಹತ್ರ ಒಂದೆರಡು ಒಡಪುಗಳನ್ನ ಹೇಳ್ಬೇಕಂತ ಬಂದಿದ್ದೀನಿ. ಬೇಕಾದ್ರೆ ಮುಂದೆ ನೋಡೋರಿಗೆ ಅದೊಂದು ಇದಾಗಿರಲಿ ಅಂತ ಹೇಳ್ಬಿಟ್ಟು. ಓಕೆ, ಫಸ್ಟ್ ಒನ್, ಸಕಿಲ ಸಾರ್ವತಿ ಅನುಕೂಲ ಪಾರ್ವತಿ, ನಮ್ಮಪ್ಪ ಕೊಟ್ಟನು ಕಂಚಿನ ಆರತಿ, ಎತ್ತಿ ಬೆಳಗಿರೆ ಮುತ್ತಿನ ಆರತಿ. ಮಹೇಶ್ ಕುಮಾರ್ ನನ್ನ ಗಂಡನ ಹೆಸರು. ಆಮೇಲೆ ಇನ್ನೂ ಒಂದು ಹೇಳ್ತೀನಿ, ನಮ್ಮ ಅಜ್ಜಿಯರು ಹಿಂದಿಯೊಳಗೆ ಹೇಳಿದ್ದು, ಸೂರ್ ಸೂರ್ ಗಿಂಡಿ ಗ್ಲಾಸ್ ಮೇ ಗಿಂಡಿ ಪಾನಿ, ಹಸಿರ್ ಲೇಕ್ ಕಾಟಿ 300 ರೂಪಾಯಿ ಸಾಟಿ, ಕಾಶಿನಾಥ್ ಕೋ ಬೇಟಿ ಮಹೇಶ್ ಕೋ ರಾಣಿ. ಈ ಥರ ನಮ್ಮ ಅಜ್ಜಿಯವ್ರನ್ನ ಸಣ್ಣರಿದ್ದಾಗ ಹೇಳ್ಕೊಟ್ಟಿದ್ದು. ಆಮೇಲೆ ಇನ್ನೊಂದು ಹೇಳ್ತೀನಿ, ಸ್ಟಾಪ್ ಮಾಡಿ ಸ್ವಲ್ಪ. ಅಲ್ಲಿ ಸಖಿಯಾದೆ, ಮಾನವಂತರ ಮಗಳಾದೆ, ಕೀರ್ತಿವಂತರ ಸೊಸೆಯಾದೆ, ಮಹೇಶ್ ಅವರಿಗೆ ಸತಿಯಾದೆ. ಸ್ಟಾಪ್ ಮಾಡಿ. ಓಕೆ, ಇವಾಗ ಸುಮ್ಮನೆ ನಕ್ಷಟಿಗೆ ಹೇಳ್ತಾ ಇದ್ರು ನಮ್ಮ ಅಜ್ಜಿಯರು, ಸುಮ್ಮನೆ ಆಡ್ಸಾಡೋದಕ್ಕೆ ಸ್ವಸ್ಥರಿಗೆ ಈ ಥರ ಹೇಳು ಅಂತ ಹೇಳ್ಬಿಟ್ಟು ಹೇಳುವಂಥದ್ದು, ಸುಮ್ಮನೆ ಆಡ್ಸಾಡೋದಕ್ಕೆ ನಕಲಿಗೋಸ್ಕರ ಹೇಳುವಂಥದ್ದು. ಕಟ್ಟಿ ಕಟ್ಟಿ ರೊಟ್ಟಿ ಕಾರ್ಯಾಳ ಹಿಂಡಿ, ಕಟ್ಕೊಂಡು ಹೋಗಂದ್ರೆ ಶಟ್ಕೊಂಡು ಬರ್ತಾನೆ ನನ್ನ ಗಂಡ ಮಹೇಶ್. Okay, stop. Okay, ಉದುರ್ ಉದುರ್ ಉಪ್ಪಿಟ್ಟ, ಪದ್ರ ಪದ್ರ ಚಪಾತಿ, ತುತ್ತಿಗೊಮ್ಮೆ ತುಪ್ಪ ಬೇಡ್ತಾರ ಮಹೇಶ್ ಅವರು. ಎಳ್ಳು ಹೂವಿನ ಸೀರೆ, ಬೆಳ್ಳಿ ಕಾಲುಂಗರ, ಒಳ್ಳೆಯವ್ರ ಮಗಳಂತ ಹೊಳ್ಳಿ ಹೊಳ್ಳಿ ನೋಡ್ತಾರ ಮಹೇಶ್ ಅವರು. ಹಾಗಲ್ ಬೆಳ್ಳಿಗಿ ಹಂದ್ರ ಚಂದ, ದ್ರಾಕ್ಷಿ ಬೆಳ್ಳಿಗಿ ಗೊನಿ ಚಂದ, ನಮ್ಮ ಮಹೇಶ್ ಅವರಿಗೆ ನಾನೇ ಚಂದ. ರೀತಿ ಬಿಟ್ಟು ನಡೆಯೋರಲ್ಲ, ಮಾತಿನೊಳಗ ಸೋಲೋರಲ್ಲ, ಪ್ರೀತಿಯಿಂದ ಇದ್ರೆ ಮಹೇಶ್ ಕುಮಾರ್ನಂಥವ್ರು ಯಾರೂ ಇಲ್ಲ. ಹಣೆಗೆ ಹಚ್ಚುವುದು ವಿಭೂತಿ, ಎಲ್ಲರಿಗೂ ಬೇಕು ದೇವರ ಭಕ್ತಿ, ಮಹೇಶ್ ಅವರಲ್ಲಿ ಇಟ್ಟಿರುವೆ ನಾನು ಪ್ರೇಮದ ಭಕ್ತಿ. ಹಸಿ ಹಾಲು ಬಿಸಿ ರೊಟ್ಟಿ, ಬಿಸಿಲಾಗಿಂದ ಬಂದು ತುಪ್ಪ ಉಣ್ತಾರ ಮಹೇಶ್ ಕುಮಾರ್ ಅವರು. ಕರಿ ಕೋಟು ತೊಟ್ಟಾರ, ಕೈಯಾಗ ಬುಕ್ಕು ಹಿಡ್ದಾರ, ಕಾಸಿನ ಸರ ಮಾಡಿಸು ಅಂದ್ರ ಮುಂದಿನ ಪಗಾರ ಬರ್ಲಿ ಅಂತಾರ ನಮ್ಮ ರಾಯರು.
6 ಸೇರ್ ಎಳ್ಳು, 3 ಸೇರ್ ಜೊಳ್ಳು, ನಮ್ಮ ರಾಯರು ಹೇಳಿದ್ದೆಲ್ಲ ಸುಳ್ಳು. ಅಕ್ಕ ಮಹಾದೇವಿ ಶ್ರೀಶೈಲಕ್ಕೆ ಹೋದದ್ದು ಮಲ್ಲಿಕಾರ್ಜುನನ ದರ್ಶನಕ್ಕಾಗಿ. ನಾನು ನಮ್ಮ ರಾಯರ ಹೆಸರು ಹೇಳುವೆನು ನಿಮ್ಮೆಲ್ಲರ ಪ್ರೇಮಕ್ಕಾಗಿ. ಮಾತಾಡುವರಲ್ಲ, ಸೋತು ನಡೆಯೋರಲ್ಲ, ನನ್ನ ಬಿಟ್ಟು ಒಂದು ತಾಸು ಇರಲ್ಲ ನಮ್ಮ ರಾಯರು. ಓಕೆ ಸ್ನೇಹಿತರೆ, ಇಷ್ಟೊತ್ತು ಕೇಳಿದ್ರಲ್ಲ ಒಡಪಗಳು. ಆದರೆ ನಾನು ಸ್ವಲ್ಪ ಫಾಸ್ಟಾಗಿ ಹೇಳಿದೆ. ಇದೇ ಥರ ಇರ್ತಾವೆ ನೋಡ್ರಿ. ಈ ಥರ ಒಡಪ ಹೇಳಿಬಿಟ್ಟು ಈ ಥರ ಒಡಪ ಹಾಕಿ ಗಂಡನ ಹೆಸರು ಹೇಳೋದ್ರೊಳಗೆ ಒಂದು ಚಂದ ಇರುತ್ತೆ ರೀ. ನಾಲ್ಕು ಮಂದಿ ಒಳಗೆ ಚಂದ ಅನ್ಸುತ್ತೆ. ಆ ಥರ ನೀವೂ ಒಡಪ ಹಾಕ್ರಿ, ಒಡಪ ಹಾಕಿ ಗಂಡನ ಹೆಸರು ಹೇಳ್ರಿ. ನಮ್ಮ ಕಡೆ ಉತ್ತರ ಕರ್ನಾಟಕದ ಕಡೆ ಏನಂದ್ರೆ ಶಾಸ್ತ್ರ ಸಂಪ್ರದಾಯ ಜಾಸ್ತಿ ಅಲ್ವಾ, ಹಿಂಗಾಗಿಬಿಟ್ಟು ಪ್ರತಿಯೊಬ್ಬರೂ ಎಲ್ಲಾದ್ರೂ ಹಿಂಗೆ ಫಂಕ್ಷನಲ್ಲಿ ಕರೆದಿರ್ತಾರೆ, ಕಳಸ ಬೆಳಗೋದು ಕೇಳ್ತಾರೆ. ಕಳಸ ಬೆಳಗುವಂಥ ಟೈಮಲ್ಲಿ ಇದು ಗಂಡನ ಹೆಸರು ಹೇಳೋದು ಸಂಪ್ರದಾಯ ನಮ್ಮ ಸೈಡ್. ನೀವು ಕಲೀರಿ, ಈ ಥರ ಹೇಳ್ರಿ, ಹೇಳಬೇಕು. ನಮ್ಮದೆಲ್ಲ ಹಿರಿಯರ್ದು ನಾವು ಪಾಲಿಸ್ಕೊಂಡು ಹೋಗ್ಬೇಕು, ತಪ್ಪೇನೈತ್ರಿ? ನಾವು ಏಕವಚನದಲ್ಲಿ ಗಂಡನ ಹೆಸರು ಕರೆಯೋದಕ್ಕಿಂತ ಈ ಥರ ಒಡಪ ಹಾಕಿಬಿಟ್ಟು ಗಂಡನ ಹೆಸರು ಹೇಳೋದ್ರೊಳಗೆ ಒಂದು ಖುಷಿ ಇರುತ್ತೆ, ಒಂದು ಇದು ಇರುತ್ತೆ. ನಾಲ್ಕು ಮಂದಿ ಒಳಗೆ ಈ ಥರ ಹೇಳ್ಬೇಕ್ರಿ, ಚಂದ ಖುಷಿ ಪಡ್ತಾರೆ ಇನ್ನೊಬ್ರು, ಎಷ್ಟು ಚಂದ ಅರ್ಥ ಹೇಳಿದ್ಲು ನೋಡು ಅಂತ ಹೇಳಿಬಿಟ್ಟು ಹಂಗೆ. ಓಕೆ, ಈ ಒಡಪದ ಒಂದು ವಿಡಿಯೋ ನಿಮ್ಗೆ ಹೆಂಗೆ ಅನ್ನಿಸ್ತು ಅಂತ ಒಂದು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಹಾಕಿ ತಿಳಿಸ್ರಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಹಾಗೆ ದಯವಿಟ್ಟು ದಯವಿಟ್ಟು ಸ್ನೇಹಿತರೆ, ಇಂಥ ಉತ್ತರ ಕರ್ನಾಟಕದ ಪ್ರತಿಭೆಗಳನ್ನು ಬೆಳೆಸಿ ಉಳಿಸಿ ಅಂತ ಹೇಳ್ತೀನಿ. ಉತ್ತರ ಕರ್ನಾಟಕದ ಜನಗಳನ್ನು ನೋಡಿ, ಇಂಥವ್ರ ವಿಡಿಯೋ ನೋಡಿ ಒಂದು ಅರ್ಥ ಇರುತ್ತೆ. ನಾವು ಹೇಳೋ ಒಂದು ಮಾತಿನಲ್ಲಿ, ನಾವು ಹಾಕುವಂಥ ವಿಡಿಯೋದಲ್ಲಿ ಒಂದು ಅರ್ಥ ಇರುತ್ತೆ. ದಯವಿಟ್ಟು ನೋಡಿ, ಸಪೋರ್ಟ್ ಮಾಡಿ. ಓಕೆ, ಸಿಗೋಣ ನೆಕ್ಸ್ಟ್ ವಿಡಿಯೋದೊಂದಿಗೆ. Thanks for watching. Bye bye ಸ್ನೇಹಿತರೆ.